ಹಾಗೂ ನಮ್ಮ ರಾಜ್ಯದ ಪೊಲೀಸರಂದ್ರೆ ಇಂಡಿಯಾದಲ್ಲೇ ನಂಬರ್ 1. ಅದರಲ್ಲೂ ಚಂದ್ರ ಲೇಔಟ್ ಅಲ್ಲಿ ದಕ್ಷ ಪ್ರಾಮಾಣಿಕವಾಗಿ ಕೆಲಸ ಮಾಡೋ ಸುಮಾರು ಅಧಿಕಾರಿಗಳಿದ್ದಾರೆ. ಖಂಡಿತ ಈ ಹುಡುಗಿಗೆ ನ್ಯಾಯ ಕೊಡಿಸ್ತಾರಂತ ನಾವು ನಂಬಿದ್ದೀವಿ.
ನಾನು ರಿಕ್ವೆಸ್ಟ್ ಮಾಡ್ತೀನಿ ಪೊಲೀಸ್ ಅವ್ರಿಗೆ, ನನಗೆ ನ್ಯಾಯ ಬೇಕು. ನನಗೆ ನನ್ನ ಮಗುಗೆ ಏನಾದರೂ ಆಗಿದ್ರೆ ನನ್ನ ಗಂಡ ಫ್ಯಾಮಿಲಿ ಜವಾಬ್ದಾರಿ, ಅವರೇ ಕಾರಣ.
ನೋಡಿ ವೀಕ್ಷಕರೇ, ಇಲ್ಲಿ ಒಂದು ಕಂಡವ್ರ ಹೆಣ್ಮಕ್ಳಿಗೆ ಕರ್ಕೊಂಡ್ ಬಂದು ಎಂತೆಂಥ ಜನ ಅವ್ರೆ, ಇಂಥವ್ರಿಗೆ ಯಾಕ್ರಿ ಬೇಕು ಸಂಸಾರ? ಎಲ್ಲಾದ್ರೂ ಚಂಗ್ಲಿ ಹತ್ಕೊಂಡು ಇಲ್ಲಿ ಅಲ್ಲಿ ಜೀವನ ಮಾಡ್ಕೊಂಡಿದ್ರೆ ಬೆಸ್ಟ್ ಇದು. ಎಸ್ ವೀಕ್ಷಕರೇ, ನೋಡಿ, ಇತ್ತೀಚಿನ ದಿನಗಳಲ್ಲಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸ್ಟೋರಿ ಟ್ರೆಂಡಿಂಗ್ ಆಗಿ ಓಡ್ತಾ ಇದೆ. ಅದೇನಂದ್ರೆ, ಒಬ್ಬ ತಂದೆ ಒಂದು 4 ವರ್ಷದ ಮಗುನ ರೋಡಿಗೆ ಬಿಟ್ಟು ಅಂದ್ರೆ ರೋಡಿಗಲ್ಲ, ಆ ತಾಯಿ ಜೊತೆಗೆ ಬಿಟ್ಟು ತಾಯಿ ಹತ್ರ ಪರಾರಿ ಆಗ್ತಾನೆ. ಇವತ್ತಿಗೆ 7 ತಿಂಗಳಾಗಿದೆ, ಆ ಮಗು ಬದುಕಿದೆಯಾ ಸತ್ತಿದೆಯಾ ಯಾವುದೋ ಆ ತಂದೆಗೆ ಬೇಕಾಗಿಲ್ಲ. ಹಾಗೂ ಈ ಹೆಣ್ಮಗು ಇಲ್ಲಿ ನೋಡ್ಬೋದು ನೀವು, ಚಂದ್ರ ಲೇಔಟ್ ಪೊಲೀಸ್ ಸ್ಟೇಷನಲ್ಲಿ ಹೋಗಿ FIR ಮಾಡಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾಳೆ. ಈ ಹೆಣ್ಮಗು ಆರೋಪ ಏನಂದ್ರೆ, ಅವನು ಎಲ್ಲೂ ಕಳೆದೋಗಿಲ್ಲ, ಅವರ ತಂಗಿದಿರ್ ಮನೇಲಿ ತಾಯಿ ಮನೇಲಿ ಅಲ್ಲೇ ಬಚ್ಚಿಕೊಂಡಿದ್ದು ನಮ್ಮ ಜೊತೆಗೆ ಅನ್ಯಾಯ ಮಾಡ್ತಾವನೆ ಅಂತ. ಯಾಕೆ ಈ ಥರ ಮಾಡ್ದ ಅವನು, ಏನು ಈ ಸ್ಟೋರಿ ಬಗ್ಗೆ ಏನು ಅನ್ನೋದು ನಾವು ಈ ಮಗು ಹತ್ರನೇ ಕೇಳೋಣ. ನಿಮ್ಮ ಪ್ರಾಬ್ಲಮ್ ಏನಮ್ಮ? ಏನಕ್ಕೆ ಹೋಗಿದ್ದಾರೆ? ಎಷ್ಟು ದಿವಸ ಆಯ್ತು ಹೋಗಿ?
7 ಮಂತ್ ಆಯಿತು ಹೋಗಿ.
7 ಮಂತ್ ಆಯಿತು.
ಹ್ಞೂ.
ಏನಕ್ಕೆ, ಕಾರಣ ಏನು
ಅವ್ರು ಎಲ್ಲಿ ಸಾಲ ಮಾಡ್ತಾರೆ, ಮನೆಯಲ್ಲಿ ಅವ್ರು ಸಾಲ ಮಾಡ್ತಾರಲ್ಲ, ಅವ್ರ ಜನ ಬರುತ್ತೆ ರಾತ್ರಿ ಎಲ್ಲ ಜನ ಬಂದು ನನಗೆ ಇವರು ಕಾಸು ತನಕ ಕೊಟ್ಟಿದ್ದು, ಬೈಕ್ ಕೊಡ್ತಾರೆ, ಮೊಬೈಲ್ ಕೊಡ್ತಾರೆ, ಈ ಥರ ಹಂಗೆ ಬರ್ತಾರೆ.
ಹೇಳಮ್ಮ?
ಅವ್ರು ಹೋಗಿ 7 ಮಂತ್ ಆಯಿತು. ಅವ್ರ ಅಕ್ಕ ಮನೆಯಲ್ಲಿ ಇದೆ. ಅವ್ರ ಅಕ್ಕ ಮನೆಗೆ ಕಾಲ್ ಮಾಡಿದ್ರೆ ಇಲ್ಲ, ನನ್ನ ಮನೆಯಲ್ಲಿ ಇಲ್ಲ, ಅವ್ರು ಎಲ್ಲೋಗಿದೆ ಗೊತ್ತಿಲ್ಲ.
ಅಂದರೆ ನೀ ಹೇಳೋ ಆರೋಪ ಏನಂದ್ರೆ, ಊರೆಲ್ಲ ಸಾಲ ಮಾಡ್ತಾನೆ, ಇಲ್ಲಿ ಮನೆ ಹತ್ರ ಸಾಲ್ಗಾರು ಹುಡುಕೊಂಡ್ ಬಂದಾಗ ಕಾಲ್ ಕಿತ್ತು ಓಡೋಗ್ಬಿಡ್ತಾನೆ, ಇಲ್ಲಿಂದ ಓಡೋಗ್ಬಿಡ್ತಾನೆ.
ಹ್ಞೂ, ಅವ್ರು ಬಿಡ್ತಾರೆ. ಹ್ಞೂ.
ಹಾಗಾದ್ರೆ ಈ ತರ ನಿಮ್ಮ ಲೈಫಲ್ಲಿ ಎಷ್ಟು ಸಲ ನಡೆದಿದೆ ಈ ತರ?
ಈ ಥರ ಇವತ್ತು ಈ ಸೇರಿಸಿ 8 4 ಬಾರ್ ಆಯಿತು.
ಹೇಳಮ್ಮ, ನಿಂಗೆ ಕನ್ನಡ ಬರಲಿಲ್ಲ ಅಂದ್ರೆ ಉರ್ದುದಲ್ಲಿ ಹೇಳು. ಹೇಳಮ್ಮ.
शादी हुए जब से भी 5 साल से भी एक 4 महीने अच्छी थी मैं, बाद में ये प्रॉब्लम आ, कहाँ देखो कर्जा कर लेना, कहाँ देखो चोरी कर लेना, उन्होंने ढूंढ ले को घर का नहीं आना, बाद भाना क्या चल आना, इधर बोल लेनी करे जैसा ये प्रॉब्लम होता।
ಕ್ಯಾ ನಾಮ್ ಕ್ಯಾ ಇಸ್ಕಾ ಚುಕ್ರೆ ಕಾ?
अब्दुल रज़ाक,
ಅಬ್ದುಲ್ ರಜಾಕ್. ಕಾವ ಎಲ್ಲಿ ಅವ್ರು ಇವರು, ಎಲ್ಲಿರೋದು ಇವರು?
मोमिनपुरा गुरधल्ली।
ಮೋಮಿನ್ಪುರ ಗುರ್ದಳ್ಳಿ.
हम्म।
ನೋಡಿ ವೀಕ್ಷಕರೇ, ಇಲ್ಲಿ ಒಂದು ಕಂಡವ್ರ ಹೆಣ್ಮಕ್ಳು ಕರ್ಕೊಂಡ್ ಬಂದು ಎಂತೆಂಥ ಜನ ಅವ್ರೆ, ಇಂಥವ್ರಿಗೆ ಯಾಕ್ರಿ ಬೇಕು ಸಂಸಾರ? ಎಲ್ಲಾದ್ರೂ ಚಂಗ್ಲಿ ಹತ್ಕೊಂಡು ಇಲ್ಲಿ ಅಲ್ಲಿ ಜೀವನ ಮಾಡ್ಕೊಂಡಿದ್ರೆ ಬೆಸ್ಟ್ ಇದು. ನೋಡಿ, ಮಗುಗ್ ನಾವು ತೋರ್ಸಂಗಿಲ್ಲ. ಆ ಮಗು ಎಷ್ಟು ಮುದ್ದಾಗಿದೆ ಅಂದ್ರೆ ಅಷ್ಟೊಳ್ಳೆ ಮಗು ಐತೆ. ಕೆಲವ್ರು ಮಕ್ಕಳು ಇಲ್ಲ ಅಂತ ದರ್ಗಾಗಳು, ದೇವಸ್ಥಾನಗಳು, ಚರ್ಚ್ಗಳು ಸುತ್ತಾಡ್ತಾ ಇರೋ ಜನನೂ ಇದ್ದಾರೆ. ಅಂಥದ್ರಲ್ಲಿ ಇಷ್ಟು ಮುದ್ದಾದ ಮಕ್ಕಳು ಇಕ್ಕೊಂಡು ಈ ತರ ಬಿಟ್ಟು 7 ತಿಂಗಳಿಂದ ಯಾವುದೇ ತಂದೆ ಎಂತ ಕಟುಕ ಇದ್ರು 7 ತಿಂಗಳಿಂದ ಫೋನ್ ಮಾಡಲಿಲ್ಲ, ಮಗು ಮುಖ ನೋಡ್ಲಿಲ್ಲ ಅಂದ್ರೆ ಅವ್ನ ಜನ್ಮಕ್ಕೆ ನಾಚಿಕೆ ಆಗ್ಬೇಕಣ್ರಿ. ಈಗ ಈ ತರ ಎಷ್ಟು ಸಲ ಈ ತರ ಘಟನೆಗಳಿಗೆ ಫೇಸ್ ಮಾಡಿದೀರಾ ನೀವು? ಈಗ ನೀವು ಫಸ್ಟ್ ಟೈಮು ಮುಂಚೆ ಒಂದ್ಸಲನೂ ಹೋಗ್ಬಿಟ್ಟಿತ್ತು, FIR ಮಾಡಿಸಿದ್ರು ಆವಾಗ್ಲೂ. ಆವಾಗ ಹೆಂಗ್ ಬಂದ ಇವನು?
और अक्का बुला लका है उनके।
ಅವ್ರ ಅಕ್ಕ ಕರ್ಕೊಂಡ್ ಬಂದ್ರು.
पांच भाना उन्होंने बुला लका है स्टेशन के पास।
ಸ್ಟೇಷನ್ ಹತ್ರ ಕರ್ಕೊಂಡ್ ಬಂದ್ರು. ಅದಾದ್ಮೇಲೆ ನಿಮ್ ಜೊತೆಗೆ ಚೆನ್ನಾಗಿದ್ರು ಅವರು?
अत्तिबेले से, अत्तिबेले गए थे कहते, वहाँ से मैं कंप्लेंट देने में उनको फर्स्ट फोन करी मैं वो दीदी को, नहीं इधर नहीं है, कभी लड़ाइयाँ कर लेंदे उनके यहाँ जाते सो, अत्तिबेले कुछ जाते सो, और शाहीन नगर को ही उनके यहाँ जाते सो, फोन ऑन करने में चुपका चुप रो को नाटक करे, नहीं करने में मैं जा कंप्लेंट दी। कंप्लेंट से वहाँ आपको बोले टॉर्चर होता मेरे से कर को बोले स्टेटमेंट।
ಎಲ್ಲಿ, ಸ್ಟೇಷನ್ ಅಲ್ಲಿ?
हाँ, स्टेशन में। दिन में 3000, डेली 3000, 2500 मांगती हूँ कर को स्टेटमेंट देखो भाई।
ಅಂದ್ರೆ ಅವ್ನು ದುಡ್ಕೊಂಡ್ ಬಂದಿದ್ರಲ್ಲಿ ತಿಂಗಳಿಗೆ ದಿನಕ್ಕೆ 2000, 3000 ನೀವು ಕೇಳ್ತೀರಾ ಅಂತ.
ಕೇಳ್ತೀರಾ.
ದಿನಕ್ಕೆ 3000 ರೂಪಾಯಿ ಇವತ್ತು ಸಾಫ್ಟ್ವೇರ್ ಇಂಜಿನಿಯರ್ಗಳು ಸಂಬಳ ತಗೊಳ್ತಾ ಇಲ್ಲ, ಸರಿನಾ? ಆಮೇಲೆ?
बाद में फिर मैं आ गई घर को, वहाँ से नवाज भैया माकड़ी रोड में NGO office में वहाँ जाको फैसला डाले। उधर पूरा मैं सबूतों के साथ रख डाली कर को मारपीट करे पूरे भौनिया सलमान ने बाकुर और अर्शिया शाहीना और पूरे पांच भाना भी मेरे को भावज रहमान बहुत खराब मारे मुझे। वहाँ से मार को पूरे मुझे बाद फैसला केस डालती हूँ करने में नक्को लास्ट चांस दियो कर को बोल को बुला लगा आगे सो। जब से 1 साल होगा वो।
ವೀಕ್ಷಕರೇ, ಈ ಥರ ಘಟನೆಗಳು, ಈ ಥರ ಸುದ್ದಿಗಳು, ಈ ಥರ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಬಂದಾಗ ಮಹಿಳಾ ಸಮಾಜದವರಾಗಲಿ ಹಾಗೂ ಈ NGOಗಳು, ಕೆಲವು ಸಂಘಟನೆಗಳಿದೆಯಲ್ಲ, ಇವರೆಲ್ಲ ಎಚ್ಚೆತ್ಕೊಳ್ಬೇಕು. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ, ಮದುವೆ ಆಗಿರೋರು ಹೆಣ್ಮಕ್ಳ ಮೇಲೆ ದೌರ್ಜನ್ಯಗಳು ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಕುಡಿದ್ಬಿಟ್ಟು ಹೊಡಿಯೋದು, ಬಂದು ಸುಮ್ಮನೆ ಆದರೂ ಹೊಡಿಯೋದು, ಆಚೆ ಕಡೆ ಟೆನ್ಷನ್ ತಗೊಂಡು ಬಂದು ಹೆಂಡ್ತಿದಿರ್ಗೆ ಹೊಡಿಯೋದು, ಈ ಥರ. ಇದಕ್ಕೆ ನಮ್ಮ ರಾಜ್ಯದಲ್ಲಿ ಒಳ್ಳೆ ಕಾನೂನು ಇದೆ, ಎಲ್ಲ ಇದೆ. ಆದರೆ ಕೆಲವು ಮುಸ್ಲಿಂ ಸಮಾಜದ ಹೆಣ್ಮಕ್ಳು ಏನು ಮಾಡ್ತಾರಂದರೆ, ಪೊಲೀಸ್ ಸ್ಟೇಷನ್ಗಳು, ಜನಗಳ ಮಧ್ಯ ಹೋಗಕ್ಕೆ ಹೆದರ್ತಾರೆ. ಯಾಕಂದ್ರೆ ಇದಕ್ಕೆ ಬಲವಾದ ಕಾರಣ ಏನಂದ್ರೆ, ಈ ಸಮಾಜದ ಕೆಲವು ಮುಖಂಡರುಗಳಿದಾರಲ್ಲ, ಇವ್ರು ಏನ್ ಮಾಡ್ತಾರಂದ್ರೆ, ನಮ್ಮ ಸಮಾಜದ ಮರ್ಯಾದೆ ಹೋಗುತ್ತೆ, ನೀನ್ ಸ್ಟೇಷನ್ ಹತ್ರ ಹೋಗ್ಬೇಡ, ಮಸೀದಿಗೆ ಹೋಗ್ಬೇಡ, ಇದಕ್ಕೆ ಹೋಗ್ಬೇಡ ಅಂತ ಇದು ಅಲ್ಲೇ ಅವರು ತುಳಿಯೋ ಒಂದು ಪ್ರಯತ್ನ ಪಡ್ತಾರೆ. ಇದರಿಂದ ಏನಾಗುತ್ತೆ, ಇಂಥ ಕೆಲವು ಹೆಣ್ಮಕ್ಳಿಗೆ ನ್ಯಾಯನೂ ಸಿಗಲ್ಲ, ಇವ್ರ ಜೀವನಕ್ಕೆ ಯಾವುದೇ ದಾರಿನೂ ಇರಲ್ಲ. ಹಾಗೂ ಮುಂದಿನ ದಿನಗಳಲ್ಲಿ ಇವ್ರು ಏನಾದರೂ ಬೇರೆ ಥರ ಸ್ಟೆಪ್ ತಗೊಂಡ್ರೆ, ಇಲ್ಲ ಬೇರೆ ಥರ ಯಾರಾದರೂ ಜೊತೆ ಕಂಡ್ರೆ, ಆವಾಗ ಎಲ್ಲ ಮುಖಂಡರು ಬಂದು ಸೇರ್ಕೊಂಡು ಹೇಳ್ತಾರೆ, ಇದು ಅಕ್ರಮ ಸಂಬಂಧ, ಅದಕ್ಕೋಸ್ಕರ ಅವ್ನು ಹಂಗೆ ಮಾಡ್ದ ಅಂತ. ಅದಕ್ಕಿಂತ ಮುಂಚೆ ಎಚ್ಚೆತ್ಕೊಳ್ಳಲ್ಲ. ದಯವಿಟ್ಟು ರಾಜ್ಯದಲ್ಲಿ ನೋಡ್ತಾ ಇರೋರು ಈ ಸುದ್ದಿನ ದಯವಿಟ್ಟು ಇಂಥ ಹೆಣ್ಮಕ್ಳು ಪರವಾಗಿ ನಿಂತ್ಕೊಳ್ಳಿ. ಯಾವುದೇ ಸಂಘಟನೆ ಆಗಲಿ, NGO ಆಗಲಿ, ಮಹಿಳಾ ಸಮಾಜ ಆಗಲಿ, ಇವ್ರಿಗೆ ಯಾವುದೇ ಥರ ದಾರಿ ಇರಲ್ಲ. ಅಂಥ ಘಟನೆಗಳು ಪದೇ ಪದೇ ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ನೋಡ್ತಾನೆ ಇರ್ತೀವಿ. ಹಾಗಾಗಿ ಈ ಪ್ರಕರಣದಲ್ಲಿ ನಮ್ಮ ಚಂದ್ರ ಲೇಔಟ್ ಪೊಲೀಸರು ಬೇಗ ಯಾವುದಾದ್ರೂ ಕ್ರಮ ತಗೊಂಡು ಈ ಹೆಣ್ಮಗುಗೆ ನ್ಯಾಯ ಕೊಡಿಸೋಂಥ ಕೆಲಸ ಮಾಡಬೇಕು. ಈಗ ನೀವು ಅವ್ರು ಬಂದರೆ ಅವ್ರ ಜೊತೆಗೆ ಜೀವನ ಮಾಡ್ಕೊಂಡು ಮತ್ತೆ ಹೋಗಕ್ಕೆ ರೆಡಿ ಇದೆಯಾ ನಮ್ಮ ನೀನು? ಹಾಂ.
ರೆಡಿ ಇದ್ದೀನಿ.
ರೆಡಿ ಇದೆಯಾ?
मेरी बच्ची की सूरत से मैं कहाँ भी जाने रेडी हूँ अंकल। उधर मैं 7 महीने से इतना ढूंढ ला रही हूँ, मैं यहाँ मीडिया में बैठी हूँ, सोच मेरे ननंदा की तरफ से। मैं उनको हर दिन फ़ोन करी, मैं हर भोनी को फ़ोन करने में, तू कहाँ जाती कि अक्रम कर को, उन्हों शादी करस मंजे, उन्हों चाको रिश्ता सभी ले लकाय सो। तू कहाँ जाती कि जा, तूच मोटा बंदा ली रिंगा, MLA कने जाती है क्या, जा कहाँ है कि मालूम नहीं। लास्ट में अत्तिबेले को जाने में उन्हों 5 दिन का टाइम दिए, फिर वहाँ से आगी मैं। 5 दिन जपने में मालूम नहीं, किधर भी नहीं। उसकी अम्मा को बोल डालो कना, उसे भी बोल डालो कना, अब 1 महीने से हमें मरदनी जैसा है सो, पूरी ज़िंदगी मरदनी जैसा करता हूँ और को उन्होंने ऐसा बोले, बड़े भोनी ऐसा बोले। बाद में फिर मैं अत्तिबेले को मने मालूम हुआ वहाँ छिंगर को जाने में 5 दिन, 3 दिन का टाइम दियो, मैं पूरे भाना को जमा को मोमिनपुरा में बात करता हूँ का। अब गए इतवार को, लास्ट वीक, वहाँ जाने में पूरे चक्रोदांग जमा ले को भानांच नहीं थे वहाँ, वहाँ गलाटे कर को मारपीट कर को ऐसा करे।
ಕುಲ್ಸುಮ್, ಈಗ ಕಡೆಯದಾಗಿ ನಮ್ಮಿಂದ ನಿಮ್ಗೆ ಏನಾಗಬೇಕು, ಪೊಲೀಸವರಿಂದ ಏನಾಗಬೇಕಮ್ಮ?
ನಾನು ರಿಕ್ವೆಸ್ಟ್ ಮಾಡ್ತೀನಿ ಪೊಲೀಸ್ ಅವ್ರಿಗೆ, ನನಗೆ ನ್ಯಾಯ ಬೇಕು. ನನಗೆ ನನ್ನ ಮಗುಗೆ ಏನಾದರೂ ಆಗಿದ್ರೆ ನನ್ನ ಗಂಡ ಫ್ಯಾಮಿಲಿ ಜವಾಬ್ದಾರಿ, ಅವರೇ ಕಾರಣ.
ಎಸ್ ಸ್ನೇಹಿತರೆ, ಈ ಪ್ರಕರಣ ಮುಂದಿನ ದಿನಗಳಲ್ಲಿ ಯಾವ ತರ ಇರುತ್ತೆ, ನಾವು ಮತ್ತೆ ಇವ್ರು ಏನಾದ್ರೂ ಒಂದಾದ್ರೆ ಇದೇ ತರ ಒಂದು ಸ್ಟೋರಿ ಮಾಡಿ ತೋರಿಸ್ತೀವಿ. ಹಾಗೂ ನಮ್ಮ ರಾಜ್ಯದ ಪೊಲೀಸರು ಅಂದ್ರೆ ಇಂಡಿಯಾದಲ್ಲೇ ನಂಬರ್ 1. ಅದರಲ್ಲೂ ಚಂದ್ರ ಲೇಔಟ್ ಅಲ್ಲಿ ದಕ್ಷ ಪ್ರಾಮಾಣಿಕವಾಗಿ ಕೆಲಸ ಮಾಡೋ ಸುಮಾರು ಅಧಿಕಾರಿಗಳಿದ್ದಾರೆ. ಖಂಡಿತ ಈ ಹುಡುಗಿಗೆ ನ್ಯಾಯ ಕೊಡಿಸ್ತಾರಂತ ನಾವು ನಂಬಿದ್ದೀವಿ. ಆ ಹುಡುಗಿನೂ ಪೊಲೀಸವ್ರ ಹತ್ರ ಕೈ ಮುಗಿದು ಬೇಡ್ಕೊಂಡಿದ್ದಾರೆ. ಇನ್ ಮುಂದಿನ ದಿನಗಳಲ್ಲಿ ಪೊಲೀಸವರು ಯಾವ ತರ ಕ್ರಮ ತಗೊಳ್ತಾರೆ, ಈ ತನಿಖೆ ಎಷ್ಟು ದಿವಸದಲ್ಲಿ ಕ್ಲೋಸ್ ಮಾಡ್ತಾರೆ, ಮುಂದಿನ ಈ ಸ್ಟೋರಿದಲ್ಲಿ ಈ ಸ್ಟೋರಿ ನಾವೇ ಕಂಟಿನ್ಯೂ ಮಾಡಿ ನಾವೇ ತೋರಿಸ್ತೀವಿ.